ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನು. ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸು, ರಹೀಮನಾಗಿ ಅಲ್ಲಾಗೆ ನಮಿಸು, ಕ್ರೈಸ್ತನಾಗಿ ಶಿಲುಬೆಯ ನೀ ಧರಿಸು. ಮಾನವ ಕುಲವು ಒಂದೇ ಎಂದು ಸಾರಿ ಸಾರಿ ತಿಳಿಸು, ನೀ ಸಾರಿ ಸಾರಿ ತಿಳಿಸು. ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನು. ಸೃಷ್ಟಿಕರ್ತ ನೀಡಿದ ನಮಗೆ ಗಾಳಿ ಬೆಳಕು ನೀರನು. ರಾಮನಾಗಿ ಶಿವನಾಮವ ಜಪಿಸು, ರಹೀಮನಾಗಿ ಅಲ್ಲಾಗೆ ನಮಿಸು, ಕ್ರೈಸ್ತನಾಗಿ ಶಿಲುಬೆಯ ನೀ ಧರಿಸು. ಮಾನವ ಕುಲವು ಒಂದೇ ಎಂದು ಸಾರಿ ಸಾರಿ ತಿಳಿಸು, ನೀ ಸಾರಿ ಸಾರಿ ತಿಳಿಸು. ಯಾವ ಧರ್ಮ ನಿನ್ನದು ಎಂದು ಕೇಳಬೇಡ ಯಾರನು, ಯಾವ ಜಾತಿ ನಿನ್ನದು ಎಂದು ನೋಯಿಸದಿರು ಯಾರನು.
ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಹೂಡಿ ಚಿನ್ನಿ ಅಣ್ಣವರ ಎಲ್ಲ ಸ್ನೇಹಿತರಿಗೆ, ಆ ಬಂಧು ಮಿತ್ರರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು. ಸೊ ಆ ಒಂದು ವರ್ಡು, ಆ ಒಂದು ಅಕ್ಷರ ಎಷ್ಟು ಅರ್ಥ ಕೊಡುತ್ತೆ ಅಂತೇಳಿ ಆ ಹೆಸರು ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಅಂದು ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು ಅಂತಕ್ಕಂಥ ಹಾಡನ್ನ ಮೆಹರ್ ಮುತ್ತಣ್ಣ ಸಿನಿಮಾದಲ್ಲಿ ಬರೆದಿದ್ರು. ಅದು ಮರುಕಳಿಸಿದ್ದಾರೆ ನಮ್ಮ ಮಂಜು ಅವರು. ಈ ಹಾಡುಗಳ ಮುಖಾಂತರ ಇನ್ನೂ ಮತ್ತೆ ಮತ್ತೆ ಹಾಡುಗಳು ಬರಲಿ. ಇವತ್ತು ಬಿಡುಗಡೆ ಆಗ್ತಕ್ಕಂಥ ನಮ್ಮ ಉಡಿ ಚಿನ್ನಣ್ಣವರು ಹಾಗೂ ಮಂಜು ಕವಿಗಳು ಬರೆದಿರ್ತಕ್ಕಂಥ ಹಾಡು ನಾವೆಲ್ಲರೂ ಕೇಳಬೇಕು, ಇಂತಿಂಥ ಹಾಡುಗಳನ್ನು ಕೇಳಬೇಕು. ಭಗವಂತ ಇನ್ನೂ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥನೆ.
ಬಾಳು ಕತ್ತಲು ಈ ಹಾಡುಗಳ ಬಿಡುಗಡೆ ಆಗುತ್ತಿರುವುದು ಬಹಳ ಸಂತೋಷ, ಸಂತಸ, ಸಂಭ್ರಮದ ವಿಷಯ. ನಮ್ಮ ಡಾಕ್ಟರ್ ಎಂ ರಾಮಚಂದ್ರ ಹೂಡಿ ಚಿನ್ನಿ ಅವ್ರಿಗೆ ಆ ಪರಮಾತ್ಮ ಭಗವಂತ ಯಶಸ್ವಿ ನೀಡಲಿ. ಈ ಹಾಡು ಆಗ್ತಾ ಇರೋದು ಪ್ರತಿಯೊಬ್ಬರು ಭಾರತೀಯರು ಮತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ, ಮುಸಲ್ಮಾನರು, ಸಿಖ್ಖು, ಇಸಾಯಿಗಳು, ಇನ್ನಿತರೆ ಧರ್ಮದ ಬೋಧಕರು, ಸಹೋದರ ಸಹೋದರಿಯರು ಎಲ್ಲರಿಗೂ ಇದು ಸೌಹಾರ್ದತೆಯ ಒಂದು ಸಂದೇಶನವಾಗಲಿ.
ಈ ಜಾತಿ ಜಾತಿ ಜಂಜಾಟ ಅಂತ ಒಂದು ಕತ್ತಲಿನ ಬೆಳಕಂತ ಒಂದು ಸಾಂಗವನ್ನು ನಮ್ಮ ಮಂಜು ಕವಿಯವರು ಸಾಹಿತ್ಯ ಸಂಗೀತವನ್ನು ಸಮಾಜಕ್ಕೆ ಒಂದು ಮೆಸೇಜ್ ಅಂತ ಒಂದು ಕೊಟ್ಟವ್ರೆ. ಅದನ್ನು ಆ ಸಾಂಗನ್ನು ನಮ್ಮ ಹೂಡಿ ಚಿನ್ನಣ್ಣ ಅವರು ಹಾಡಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ಸಂಘಟನೆಯನ್ನು ಕಟ್ಕೊಂಡು ಪ್ರತಿಯೊಂದು ವೇದಿಕೆಯಲ್ಲಿ ಹೇಳ್ತಾ ಇರ್ತಾರೆ ಅವರು.
ಅದೇ ಹೇಳ್ತಾ ಇರೋದು, ಇದನ್ನೆಲ್ಲ ನಾವು ಸಮಾನತೆಯಿಂದ, ಎಲ್ಲ ಧರ್ಮಗಳು ಸಮಾನತೆಯಿಂದ ಒಂದಾಗಿ ಇದ್ದೀವಿ ಅನ್ನೋದು ಪ್ರೂವ್ ಮಾಡಬೇಕು ಅಂತ. ಯಾಕೆಂದರೆ ಇವತ್ತು ಯಾವ ಒಂದು ಧರ್ಮ ನೋಡಿದ್ರೆ, ಒಂದು ಜಾತಿ ನೋಡಿದ್ರೆ ಆಗಲ್ಲ, ಒಂದು ಧರ್ಮ ನೋಡಿದ್ರೆ ಆಗಲ್ಲ. ನಾವೆಲ್ಲರೂ ಜೊತೆಯಲ್ಲಿದ್ದೀವಿ, ಒಂದು ಕುಟುಂಬದವರಾಗಿದ್ದೀವಿ. ಮಾನವ ಕುಲ ಅನ್ನೋದು ನಾವು ಪ್ರೂವ್ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಅವ್ರನ್ನೆಲ್ಲ ಎಲ್ಲ ಧರ್ಮದ ಗುರುಗಳನ್ನು, ಎಲ್ಲ ಜಾತಿ ಧರ್ಮದವರು ಎಲ್ಲದಕ್ಕೂ ಸೇವೆ ಮಾಡ್ತಾ, ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರಿದ್ದಾರೆ ಸರ್. ಅವ್ರ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ.